ಹಲೋ ಬಾಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಿದ್ದೀರಾ villagetraveller forty six. ಹೊಸದೊಂದು ವಿಡಿಯೋಗೆ ಸ್ವಾಗತ ನಿಮಗೆ. naatikoli ಕಾನ್ಸೆಪ್ಟ್ ಬಾಸು, ಇಂದು naatikoli ಕಾನ್ಸೆಪ್ಟ್ ಅನ್ನೋದು ನಮ್ಮ ಹಳ್ಳಿ ಪ್ರದೇಶದಿಂದ ಪಟ್ಟಣದ ಭಾಗಕ್ಕೂ ಎಲ್ಲ ಕಡೆ ವ್ಯಾಪಿಸ್ತಾ ಇದೆ. ಈ ರೀತಿ naatikoli ಉದ್ಯಮ ಪಟ್ಟಣದ ಒಂದು ಭಾಗಕ್ಕೂ ವ್ಯಾಪಿಸಲು ಕಾರಣ ನಾಟಿ ಕೋಳಿಗಳಲ್ಲಿರುವಂತಹ ಉತ್ತಮವಾದ ಬೆನಿಫಿಟ್ಸ್ಗಳು. ನಾವೇನಾದರೂ naatikoli saakanike ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಮನೆ ಬಾಗಿಲಿಗೆ ಬರುವಂಥ ಕಸ್ಟಮರು ತುಂಬ ಜನ. ಹಾಗೆ ಹಲವಾರು ಜನ ಬರುವವರಲ್ಲಿ ಸಾಮಾನ್ಯವಾಗಿ ಒಂದು ಕ್ವಶನ್ ಇದ್ದೇ ಇರುತ್ತೆ, ಅಂದರೆ ನಾಟಿ ಕೋಳಿಗಳಿಗೆ ಏಕೆ ಇಷ್ಟೊಂದು ದರದಲ್ಲಿ ಹೆಚ್ಚಳವಾಗಿದೆ, ಹಾಗೆ ನಾಟಿ ಕೋಳಿಗಳಲ್ಲಿ ಅಂಥದ್ದು ವಿಶೇಷತೆ ಏನು, ಇವುಗಳು ಸಹ ಸಾಮಾನ್ಯ ಕೋಳಿಗಳಂತೆ ಅಲ್ವಾ, ಕಲರ್ ಚೇಂಜ್ ಅಷ್ಟೇ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ನಾಟಿ ಕೋಳಿಗಳಿಗೆ ಯಾಕೆ ನೀವು ದರಗಳಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡುವುದಿಲ್ಲ ಅಂತಲೂ ಕೇಳ್ತಾ ಇರ್ತಾರೆ. ಈ ಎಲ್ಲ ಕ್ವಶನ್ಗಳಿಗೆ ಆನ್ಸರ್ ಬೇಕಂದರೆ ಈ ವಿಡಿಯೋ ನೋಡಿ. ನಾಟಿ ಕೋಳಿಗಳಿಗೆ ಏಕೆ ಇಷ್ಟೊಂದು ಪ್ರಮಾಣದಲ್ಲಿ ದರ ಇದೆ, ಹಾಗೆ ನಾಟಿ ಕೋಳಿಗಳಲ್ಲಿರುವಂಥ ಅಂತಹದಾದರೂ ಬೆನಿಫಿಟ್ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡು ಹೋಗೋಣ. ಬಾಸು, ಒಂದು ನಾಟಿ ಕೋಳಿ ಸರಿಸುಮಾರು ಬೆಳವಣಿಗೆ ಆಗಲಿಕ್ಕೆ ಆರರಿಂದ ಏಳು ತಿಂಗಳ ತನಕ ತಗೊಳುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಶೆಡ್ ಒಳಗಡೆನೆ ಕೂಡಿ ಹಾಕಿ ಅವುಗಳಿಗೆ ಏನೆಲ್ಲ ಫುಡ್ನ ಅವಶ್ಯಕತೆ ಇದೆ ಈ ಶೆಡ್ನ ಒಳಗಡೆನೆ ಅವುಗಳನ್ನು ಹಾಕಿ ಬೆಳೆಸ್ತಾ ಇರ್ತಾರೆ. ಆದರೆ ನಮ್ಮ ಕಾನ್ಸೆಪ್ಟ್ ಆಗಲ್ಲ. ನಾವು ಸುತ್ತಲಿನ ಪರಿಸರದಲ್ಲಿ ನಾಟಿ ಕೋಳಿಗಳನ್ನು ಮೇಯಲು ಬಿಟ್ಬಿಡ್ತೀವಿ. ಬೆಳಿಗ್ಗೆ ಒಮ್ಮೆ ಆಹಾರ ಹಾಕಿ ಮತ್ತು ಸಂಜೆ ಒಮ್ಮೆ ಆಹಾರ ಹಾಕಿ ಅವುಗಳನ್ನು ಕೂಡ್ತೀವಿ. ಅವುಗಳು ಪರಿಸರದಲ್ಲಿನ ಹುಳ ಹುಪ್ಪಟೆಗಳನ್ನು ಮತ್ತು ಅವುಗಳಿಗೆ ಬೇಕಾಗುವಂಥ ಕೆಲವು ವಸ್ತುಗಳನ್ನು ತಿಂದು ಅವುಗಳು ಸರಿಸುಮಾರು ಬೆಳವಣಿಗೆ ಆಗಲಿಕ್ಕೆ ಆರರಿಂದ ಏಳು ತಿಂಗಳುಗಳ ಕಾಲ ತಗೊಳ್ತವೆ. ಆ ಒಂದು ನೈಸರ್ಗಿಕವಾಗಿ ಬೆಳವಣಿಗೆ ಹೊಂದಿದಂಥ ನಾಟಿ ಕೋಳಿಗಳು ತುಂಬಾ ದೇಹಕ್ಕೆ ಆರೋಗ್ಯವಾಗಿರ್ತವೆ ಮತ್ತು ಇವುಗಳು ದೇಹದ ರಚನೆ ಕೂಡ ಅತಿಯಾಗಿ ಕೊಬ್ಬಿನಿಂದ ಕೂಡಿರೋದಿಲ್ಲ, ಮಾಂಸದಿಂದ ಉತ್ತಮವಾಗಿ ದೇಹದ ರಚನೆಯಾಗಿ ನಮ್ಮ ಮಾನವರ ಆಹಾರ ಪದ್ಧತಿಗೆ ಉತ್ತಮವಾಗಿ ದೊರಕುವಂತೆ ನಾವು ಮಾಡ್ಕೊಬೋದು. ನಾವು ಸಾಮಾನ್ಯವಾಗಿ ನಾವೆಲ್ಲ ಕೇಳ್ತೀವಿ, ಒಂದು ಕೆ ಜಿಗೆ ಐನೂರರಿಂದ ಆರುನೂರು ರೂಪಾಯಿ ಯಾಕೆ ಡಿಮ್ಯಾಂಡ್ ಮಾಡ್ತೀರಾ ಅಂತ ಕೆಲವರು ಬಂದವರು ಕೇಳ್ತಾರೆ. ಆದರೆ ಒಂದು ಕೋಳಿ ಆರರಿಂದ ಏಳು ತಿಂಗಳು ತನಕ ಒಬ್ಬ ರೈತ ಸಾಕಿದರೆ ಆತ ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟು ಸಾಕಬೇಕಾಗುತ್ತೆ. ಅಂದರೆ ಸುತ್ತಮುತ್ತ ಗಿಡುಗ, ನಾಯಿಗಳು, ನರಿಗಳು ಇವುಗಳಿಂದೆಲ್ಲ ಕಾಪಾಡಿಕೊಂಡು ಆತ ದಿನನಿತ್ಯ ಒಂದು ಕೋಳಿಗೆ ಸರಿಸುಮಾರು ಅಂದರೆ ಹದಿನೈದರಿಂದ ಇಪ್ಪತ್ತು ಗ್ರಾಮ್ನಷ್ಟು ಫುಡ್ಡು, ಅಂದರೆ ಆತ ಭತ್ತ ಆಗ್ಬೋದು, ಅಕ್ಕಿ ಆಗ್ಬೋದು, ಗೋಧಿ ಆಗ್ಬೋದು ಅಥವಾ ಜೋಳ ಆಗ್ಬೋದು, ಇದೇ ಥರದ ಇಪ್ಪತ್ತು ಗ್ರಾಮ್ನಷ್ಟಾದರೂ ಆತ ಒಂದು ಕೋಳಿಗೆ ಫುಡ್ಡು ನೀಡಲೇಬೇಕು. ಈ ಫುಡ್ಡು ನೀಡೋದಕ್ಕೆ ಆತನಿಗೆ ಅಕ್ಕಿ ಅಂದರೆ ಒಂದು ಕೆ ಜಿಗೆ ಸರಿಸುಮಾರು ಮೂವತ್ತರಿಂದ ನಲ್ವತ್ತು ರೂಪಾಯಿ ತನಕ ಇರುತ್ತೆ. ಹಾಗೆ ಒಂದು ಆತ ಭತ್ತ ಹಾಕಿದರೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ತನಕ ಒಂದು ಕೆ ಜಿಗೆ ಇರುತ್ತೆ. ಆರರಿಂದ ಏಳು ತಿಂಗಳುಗಳ ಕಾಲ ಈ ಕೋಳಿಯನ್ನು ಸಾಕಾಣಿಕೆ ಮಾಡಿದ್ರೆ ಆತನಿಗೆ ಬರೋಬ್ಬರಿ ಮುನ್ನೂರೈವತ್ತರಿಂದ ನಾಲ್ನೂರು ರೂಪಾಯಿ ತನಕ ಆತನಿಗೆ ಖರ್ಚಾಗುತ್ತೆ. ಇಷ್ಟೆಲ್ಲ ಖರ್ಚು ವೆಚ್ಚಗಳ ನಡುವೆ ಆತ ಆರು ತಿಂಗಳು ಸಮಯಾವಕಾಶ ಕೊಟ್ಟು ಆತ ಒಂದು ಈ ಕೋಳಿನ ದೊಡ್ಡದು ಮಾಡಿ ಒಂದು ಮಾರ್ಕೆಟಿಂಗ್ ಮಾಡೋಕ್ಕೆ ರೆಡಿ ಇರ್ತಾನೆ. ಹಂಗಾಗಿ ಈ ನಾಟಿ ಕೋಳಿ ಸಾಕಾಣಿಕೆದಾರ ಸಾಮಾನ್ಯವಾಗಿ ಐನೂರರಿಂದ ಆರುನೂರು ರೂಪಾಯಿ ಕೆ ಜಿಗೆ ಹೇಳೇ ಹೇಳ್ತಾರೆ. ಯಾಕಂದರೆ ಆತನಿಗೆ ಆರು ತಿಂಗಳಿಗೆ ಒಂದು ನೂರರಿಂದ ಇನ್ನೂರು ರೂಪಾಯಿ ಆದರೂ ಬೆನಿಫಿಟ್ ಬೇಕಲ್ವ, ನೀವೇ ಹೇಳಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಈ ನಾಟಿ ಕೋಳಿಗಳಿಗೆ ದರ ಅತಿ ಹೆಚ್ಚಾಗಿ ಏರಿಕೆ ಆಗಿರಲು ಕಾರಣ ಒಂದು ಕಡಿಮೆ ಪ್ರಮಾಣದಲ್ಲಿ ಸಾಕಾಣಿಕೆದಾರರಿರೋದು, ಮತ್ತೊಂದು ನಾಟಿ ಕೋಳಿಗಳಲ್ಲಿರುವಂಥ ಉತ್ತಮವಾದ ದೇಹಕ್ಕೆ ಅಂದರೆ ಮನುಷ್ಯನ ದೇಹಕ್ಕೆ ಬೇಕಾಗುವಂಥ ಉತ್ತಮವಾದ ಔಷಧೀಯ ಗುಣಗಳು. ಆ ಔಷಧೀಯ ಗುಣಗಳು ಯಾವೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಔಷಧೀಯ ಗುಣಗಳನ್ನು ನಾನು ವೈದ್ಯರ ಒಂದು ಸಲಹೆಯ ಮೇರೆಗೆ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಹೇಳುವಂಥದ್ದು ಕೆಲವೇ ಪ್ರಮಾಣದಲ್ಲಿ, ಆದರೆ ಇನ್ನೂ ಅತಿ ಹೆಚ್ಚಿನ ಬೆನಿಫಿಟ್ಗಳು ಇದ್ದಾವೆ ಅಂತ ಹಲವಾರು ಲೇಖನಗಳು ಹೇಳ್ತವೆ. ಹಾಗೆ ಕೆಲವೊಂದು ತಜ್ಞರು ಸಹ ಹೇಳ್ತಾರೆ. ಬೆನಿಫಿಟ್ಗಳು ಯಾವೆಲ್ಲ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಡು ಹೋಗೋಣ. ಮೊದಲನೇದ ಅಂಶ ಏನಂದರೆ, ಮಕ್ಕಳಿಗೆ ಈ ನಾಟಿ ಕೋಳಿ ತುಂಬಾ ಹೆಲ್ಪ್ಫುಲ್ ಆದ ಆಹಾರ ಪದ್ಧತಿ. ಮಕ್ಕಳಿಗೆ ತೂಕ ಹೆಚ್ಚಿಗೆ ಮಾಡಲು ಮತ್ತು ಎತ್ತರವಾಗಿ ಸದೃಢವಾಗಿ ಮಾಡಲು ಈ ನಾಟಿ ಕೋಳಿಯಲ್ಲಿರುವ ಅಮೈನೋ ಎಂಬ ಆಮ್ಲ ತುಂಬಾ ಹೆಲ್ಪ್ಫುಲ್ ಮಾಡುತ್ತೆ. ಡಾಕ್ಟರ್ ಸಹ ನಾಟಿ ಕೋಳಿಗಳನ್ನು ಮಕ್ಕಳಿಗೂ ಸಹ ನೀಡಿ ಅಂತ ಸಜೆಸ್ಟ್ ಮಾಡ್ತಾರೆ. ಬಾಸು ಎರಡನೇದಾಗಿ ಹೆಣ್ಣು ಮಕ್ಕಳಿಗೆ, ಮುಟ್ಟಿನ ಸಮಸ್ಯೆ ಇರುವವರಿಗೆ, ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಈ ನಾಟಿ ಕೋಳಿ ತುಂಬಾ ಹೆಲ್ಪ್ಫುಲ್ ಆಹಾರ ಅಂತ ಸಹ ವೈದ್ಯರು ರೆಫರ್ ಮಾಡ್ತಾರೆ. ಯಾಕಂದರೆ ಅಷ್ಟೊಂದು ಪೌಷ್ಟಿಕಾಂಶಗಳು ಈ ನಾಟಿ ಕೋಳಿಗಳಲ್ಲಿ ಅಡಗಿದೆ. ಮೂರನೇದಾಗಿ ನಾಟಿ ಕೋಳಿಗಳಲ್ಲಿ ವಿಟಮಿನ್ ಬಿ ಸಿಕ್ಸ್ ಎಂಬ ಅಂಶ ತುಂಬಾ ಹೇರಳವಾಗಿದೆ. ಇದು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಂದ ದೂರ ಮಾಡಲು ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆ ಸ್ನಾಯುಗಳ ಸಮಸ್ಯೆ ಇರುವವರು ಇದರ ಸೂಪ್ ಮಾಡಿ ಕುಡಿದ್ರೆ ತುಂಬಾ ಹೆಲ್ಪ್ಫುಲ್. ಯಾಕಂದ್ರೆ ಇದರಲ್ಲಿ ಪ್ರೋಟೀನ್ ಅಂಶ ತುಂಬಾ ಹೇರಳವಾಗಿದೆ. ಹಾಗೆ ಐದನೇದಾಗಿ ನಾಟಿ ಕೋಳಿ ಚಿಕನ್ಗಳಲ್ಲಿ ಖನಿಜಾಂಶಗಳು ಎಂಬ ಅಂಶ ತುಂಬಾ ಹೇರಳವಾಗಿದೆ. ಇದು ಸಂಧಿವಾತ ಇವುಗಳಿಂದೆಲ್ಲ ಮುಕ್ತಿ ನೀಡುತ್ತೆ. ಆರನೇದಾಗಿ ನಾಟಿ ಕೋಳಿಗಳಲ್ಲಿ ಕ್ಯಾಲ್ಸಿಯಂ ಮತ್ತು ರಂಜಕದ ಅಂಶ ಇದು ಇದು ಮೂಳೆಗಳ ಬೆಳವಣಿಗೆಗೆ ಹಾಗೆ ಮೂಳೆಗಳು ಸದೃಢವಾಗಿರಲು ತುಂಬಾ ಹೆಲ್ಪ್ಫುಲ್. ಹಾಗೆ ಏಳನೇದಾಗಿ ಇದರಲ್ಲಿ ಕೊಲೆಸ್ಟ್ರಾಲ್ ಅಂಶವನ್ನು ನಿಯಂತ್ರಿಸುವ ಅಂಶವಿದ್ದು, ಇವುಗಳನ್ನು ಎಣ್ಣೆ ಹಾಕದೆ ನೀವು ಪದಾರ್ಥ ಮಾಡಿ ತಿಂದರೆ ತುಂಬಾ ಹೃದಯಕ್ಕೆ ಸಂಬಂಧಿಸಿದಂತೆ ತುಂಬಾ ಒಳ್ಳೆಯದು. ನಾಟಿ ಕೋಳಿಗಳಲ್ಲಿ ಸತುವಿನ ಅಂಶ ಸಮೃದ್ಧವಾಗಿರುವ ಕಾರಣ ಇದು ಪುರುಷರ ಹಾರ್ಮೋನ್ನ ಒಂದು ನಿಯಂತ್ರಣ ಕ್ರಮದಲ್ಲಿ ಉತ್ತಮವಾಗಿ ಸಹಾಯ ಮಾಡಬಲ್ಲುತ್ತೆ. ಹೇಳ್ತಾ ಹೋದರೆ ಇನ್ನೂ ಹತ್ತು ಹಲವಾರು ಅಂಶಗಳು ನಮಗೆ ಕಾಣ ಸಿಗ್ತವೆ. ಹಾಗೆಯೇ ನಾಟಿ ಕೋಳಿಗಳು ತುಂಬಾ ದೇಹಕ್ಕೆ ಹೆಲ್ಪ್ಫುಲ್ ಅಂತ ವೈದ್ಯರು ಸಹ ರೆಫರ್ ಮಾಡ್ತಾರೆ. ಇನ್ನೂ ಅನೇಕ ಬಗೆಯ ನಾಟಿ ಕೋಳಿಗಳಿಂದ ನಮಗೆ ಬೆನಿಫಿಟ್ಟು ನಮಗೆ ಸಿಗ್ತಾನೆ ಇರುತ್ತೆ. ಅದು ಮಾಂಸದಿಂದ ಆಗಿರ್ಬೋದು ಅಥವಾ ಅವುಗಳಿಂದ ಬರುವಂಥ ಮೊಟ್ಟೆಗಳಿಂದ ಆಗಿರ್ಬೋದು. ಆದರೆ ನೀವು ಕೇಳ್ಬೋದು, ಇವೆಲ್ಲವನ್ನು ಒಂದೇ ದಿವಸ ಅಂದರೆ ದಿವಸಕ್ಕೆ ಅರ್ಧ ಕೆ ಜಿ ತಿಂದುಬಿಟ್ರೆ ಇವೆಲ್ಲ ನಮ್ಮ ದೇಹಕ್ಕೆ ಹೊಂದ್ಕೊಳ್ತಾವ ಅಂತ. ಆದರೆ ಇದು ತಪ್ಪು ಕಲ್ಪನೆ. ಸರಿಸುಮಾರು ಒಬ್ಬ ಮನುಷ್ಯನಿಗೆ ದಿನದಲ್ಲಿ ಇನ್ನೂರು ಗ್ರಾಮ್ನಷ್ಟು ಆತ ನಿಯ ನಿಯಮಿತವಾಗಿ ಸೇವಿಸ್ತಾ ಬಂದರೆ ನಾಟಿ ಕೋಳಿ ತುಂಬಾ ದೇಹಕ್ಕೆ ಒಳ್ಳೆಯದು. ಹಾಗೆ ನೀವೆಲ್ಲ ವೈದ್ಯರಿಂದ ದೂರವಿರಲು ಈ ನಾಟಿ ಕೋಳಿ ತುಂಬಾ ಹೆಲ್ಪ್ಫುಲ್ ಆಹಾರ ಪದ್ಧತಿ. ಇನ್ನೊಮ್ಮೆ ಇಷ್ಟೊಂದು ಯಾಕೆ ಬೆಲೆ ಹೇಳ್ತಿದ್ದೀರಾ ಅಂತ ಕೇಳೋಕ್ಕಿಂತ ಮುಂಚೆ ನಾಟಿ ಕೋಳಿಗಳಲ್ಲಿರುವ ಬೆನಿಫಿಟ್ಗಳನ್ನ ಮನವರಿಕೆ ಮಾಡ್ಕೊಳ್ಳಿ. ಆವಾಗ ನೀವೇ ನೀವು ಆ ಸಾಕಾಣಿಕೆದಾರನಿಗೆ ಒಂದು ಖುಷಿಯಿಂದ ಆತ ಹೇಳುವ ಬೆಲೆಯನ್ನು ಕೊಟ್ಟು ಹೋಗ್ತೀರಾ. ಆತನು ಸಹ ಒಂದು ನಿಯಮಿತವಾದ ಬೆಲೆ ಹೇಳಿ, ಹಾಗೆ ನಿಮಗೂ ಸಹ ಉತ್ತಮ ಆರೋಗ್ಯ ನೀಡೋದು ಆತನ ಒಂದು ಗುರಿಯಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಹಲವು ವೀಡಿಯೋಸ್ಗಳಿಗಾಗಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಮತ್ತೊಮ್ಮೆ ಸಿಗುವ. ನಮಸ್ಕಾರಗಳು.